ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Cherry vlogs Kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಪೂಜೆನ ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು, ಜೊತೆಗೆ ಸುಮಾರು ಜನ ಭೀಮನ ಅಮಾವಾಸ್ಯೆ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿರುವಂತಹ ವಿಡಿಯೋದಲ್ಲಿ ಬಾಣಂತಿಯರು ಪೂಜೆನ ಮಾಡ್ಬೋದಾ, ಗರ್ಭಿಣಿಯರು ಪೂಜೆನ ಮಾಡ್ಬೋದಾ, ಜೊತೆಗೆ ಮುಟ್ಟಾದವರು ಪೂಜೆನ ಮಾಡ್ಬೋದಾ ಅಂತ ಕೇಳಿದ್ದೀರಾ. ಅಷ್ಟೇ ಅಲ್ಲದೆ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡೋದಕ್ಕೆ ದೇವರ ಸಾಮಗ್ರಿಗಳನ್ನು, ದೇವರ ಮನೆಯನ್ನು ಯಾವಾಗ ಸ್ವಚ್ಛಗೊಳಿಸಬೇಕು ಅಂತ ಕೂಡ ಕೇಳಿದ್ದೀರಾ. ಅದೆಲ್ಲದಕ್ಕೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಭೀಮನ ಅಮಾವಾಸ್ಯೆ ಯಾವತ್ತು ಬಂದಿದೆ, ಜೊತೆಗೆ ಅವತ್ತಿನ ದಿನ ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಭೀಮನ ಅಮಾವಾಸ್ಯೆ ಅಥವಾ ಶ್ರಾವಣ ಅಮಾವಾಸ್ಯೆ ಈ ವರ್ಷ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರದ ದಿವಸ ಬಂದಿದೆ. ಇನ್ನು ಅಮಾವಾಸ್ಯೆ ತಿಥಿ ಆರಂಭವಾಗುವಂಥದ್ದು ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರದ ದಿವಸ ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಆರಂಭವಾಗಿ ಜುಲೈ ಇಪ್ಪತ್ತೈದನೇ ತಾರೀಕು ಶುಕ್ರವಾರದ ದಿವಸ ಬೆಳಗಿನ ಜಾವ ಹನ್ನೆರಡು ಗಂಟೆ ನಲವತ್ತು ನಿಮಿಷದವರೆಗೂ ಕೂಡ ಇರುತ್ತೆ. ನಮಗೆ ಪೂರ್ಣ ಪ್ರಮಾಣದ ಅಮಾವಾಸ್ಯೆ ತಿಥಿ ಏನಿದೆ ಅದು ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರದ ದಿವಸ ಬಂದಿರೋದ್ರಿಂದ ನಾವು ಹಬ್ಬವನ್ನು ಗುರುವಾರದ ದಿವಸವೇ ಆಚರಣೆ ಮಾಡಬೇಕು. ಗುರುವಾರ ದಿವಸ ಪೂರ್ಣ ಪ್ರಮಾಣದಲ್ಲಿ ಅಮಾವಾಸ್ಯೆ ಇರೋದ್ರಿಂದ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಪೂಜೆಯನ್ನು ಮಾಡಬಹುದು. ಅದರಲ್ಲಿ ತುಂಬಾ ಸೂಕ್ತವಾದಂತಹ ಸಮಯ ಯಾವುದು, ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡೋದಕ್ಕೆ ಆಗಿರ್ಬೋದು ಅಥವಾ ಪಾದ ಪೂಜೆನ ಮಾಡೋದಕ್ಕೆ ಆಗಿರ್ಬೋದು ಅಂದರೆ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ತುಂಬಾ ಒಳ್ಳೆಯ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಬಹುದು. ಈ ಸಮಯವನ್ನು ಹೊರತುಪಡಿಸಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ಅಂದರೆ ಬೆಳಗಿನ ಜಾವ ಮೂರುವರೆಯಿಂದ ಐದೂವರೆ ಸಮಯದಲ್ಲಿ ಕೂಡ ಪೂಜೆಯನ್ನು ಮಾಡ್ಬೋದು. ಸಂಜೆ ಗೋಧೂಳಿ ಸಮಯದಲ್ಲಿ ಕೂಡ ಪೂಜೆಯನ್ನು ಮಾಡ್ಬೋದು. ಗೋಧೂಳಿ ಲಗ್ನ ಅಂತಂದರೆ ಸಂಜೆ ಐದೂವರೆಯಿಂದ ಏಳುವರೆ ಇರುವಂತಹ ಸಮಯ, ಅದನ್ನು ನಾವು ಗೋಧೂಳಿ ಸಮಯ ಅಂತ ಕೂಡ ಕರಿತೀವಿ. ಇನ್ನು ರಾಹುಕಾಲ ಯಮಗಂಟ ಕಾಲ ಬಿಟ್ಟು ಈ ಮಿಕ್ಕಿದ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಯಾಕಂದರೆ ಅಮಾವಾಸ್ಯೆ ತಿಥಿ ಪೂರ್ಣ ಪ್ರಮಾಣ ಅವತ್ತಿನ ದಿವಸ ಇದೆ. ಈಗ ನಿಮಗೆ ಯಾವ ಸಮಯದಲ್ಲಿ ಪೂಜೆನ ಮಾಡಬೇಕು ಅಂತ ಕರೆಕ್ಟಾಗಿ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಇವಾಗ ಗರ್ಭಿಣಿಯರು ಹಾಗೆ ಬಾಣಂತಿಯರು ಪೂಜೆನ ಮಾಡ್ಬೋದಾ ಅಂತ ಕೇಳೋದಾದರೆ, ಗರ್ಭಿಣಿಯರಾದರೆ ಆರು ತಿಂಗಳು ಒಳಗಡೆ ಇದ್ದರೆ ನೀವು ಪೂಜೆ ಮಾಡ್ಬೋದು. ಆರು ತಿಂಗಳು ಮೇಲ್ಪಟ್ಟು ಅಂದರೆ ಏಳು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳು ತುಂಬ ಗರ್ಭಿಣಿಯರು ಇರ್ತಾರಲ್ಲ ಅಂಥವ್ರು ಪೂಜೆನ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಬಾಣಂತಿಯರಾದರೆ ಮೂರು ತಿಂಗಳು ಕಂಪ್ಲೀಟಾಗಿ ಮುಗ್ದಿರಬೇಕು ಬಾಣಂತನ, ಅಥವಾ ನೀವು ಗಂಗೆ ಪೂಜೆಯನ್ನು ಮುಗಿಸಿದ್ರೆ ನೀವು ಕೂಡ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಹಾಗೆ ವರಮಹಾಲಕ್ಷ್ಮಿ ಪೂಜೆಯನ್ನು ಕೂಡ ನೀವು ಮಾಡ್ಬೋದು. ಇನ್ನು ಇನ್ನು ಮುಟ್ಟಾದವರು ಈ ಪೂಜೆನ ಮಾಡ್ಬೋದಾ ಅಂತಂದರೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಅಂತೂ ಮಾಡೋ ಹಾಗಿಲ್ಲ. ನಿಮಗೆ ಪೂರ್ತಿಯಾಗಿ ಐದು ದಿನಗಳ ಕಾಲ ಮುಟ್ಟಿನ ಸಮಯ ಮುಗ್ದಿರಬೇಕು, ಅಂಥವರೇನೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡ್ಬೋದು. ಇನ್ನು ಪಾದಪೂಜೆನ ವರ್ಷಕ್ಕೆ ಒಂದೇ ಸಲ ಈ ಹಬ್ಬ ಬರೋದು, ಬೇರೆ ಯಾವುದೇ ಸಮಯದಲ್ಲಿ ಮಾಡೋದಕ್ಕೆ ಆಗಲ್ಲ. ಈ ಪೂಜೆನ ನಾವು ಪಾದ ಪೂಜೆ ಏನಾದರೂ ಮಾಡ್ಬೋದಾ ಅಂತಂದರೆ, ಪೂಜೆ ಮಾಡೋದಕ್ಕೆ ಹೋಗಬೇಕು ಅಂತಂದರೆ ಎಲ್ಲ ಪೂಜೆ ವಸ್ತುಗಳನ್ನ ಮುಟ್ಟಬೇಕಾಗತ್ತೆ. ಹಾಗಾಗಿ ಪೂಜೆ ಮಾಡೋದು ಅಷ್ಟು ಸೂಕ್ತ ಅಲ್ಲ. ನಿಮ್ಮ ಮುಟ್ಟಿನ ಸಮಯ ಮುಗಿಯೋವರೆಗೂ ನೀವು ಬೇಕಿದ್ದರೆ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೋದು. ಇನ್ನು ಮದುವೆ ಆದವ್ರು ಮಾತ್ರನೇ ಈ ಒಂದು ವ್ರತವನ್ನು ಪೂಜೆನ ಮಾಡಬೇಕಾ? ಹಾಗೇನೂ ಇಲ್ಲ. ಮದುವೆ ಆಗದೆ ಇರೋರು ಅಂತ ಹೆಣ್ಮಕ್ಳು ಕೂಡ ಮಾಡ್ಬೋದು. ಆದರೆ ಜೋಡಿ ದೀಪಗಳನ್ನ ಇಟ್ಟು ಅಲ್ಲ, ಮಣ್ಣಿನಿಂದ ಮಾಡಿರುವಂಥ ಎರಡು ಗೊಂಬೆಗಳನ್ನ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಅಥವಾ ಗುಂಡ್ಕಲ್ಲು ಇರುತ್ತಲ್ಲ, ಆ ಕಲ್ಲಿಗೂ ಕೂಡ ನೀವು ಪೂಜೆನ ಮಾಡ್ಬೋದು. ಇನ್ನು ಭೀಮನ ಅಮಾವಾಸ್ಯೆ ಪೂಜೆನ ಮಾಡೋದಕ್ಕೆ ದೇವರ ಸಾಮಗ್ರಿಗಳನ್ನ ಹಾಗೆ ದೇವರ ಮನೆಯನ್ನು ಯಾವಾಗ ಸ್ವಚ್ಛಗೊಳಿಸ್ಬೇಕು ಅಂತಂದರೆ, ಭೀಮನ ಅಮಾವಾಸ್ಯೆ ಈ ವರ್ಷ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ದಿವಸ ಬಂದಿದೆ. ಅದರ ಹಿಂದಿನ ದಿವಸ ಅಂದರೆ ಜುಲೈ ಇಪ್ಪತ್ತ್ಮೂರನೇ ತಾರೀಕು ಬುಧವಾರ ದಿವಸ ನೀವು ದೇವರ ಸಾಮಗ್ರಿಗಳನ್ನ ಹಾಗೆ ದೇವರ ಮನೆಯನ್ನು ಸ್ವಚ್ಛಗೊಳಿಸ್ಕೊಂಡು ಪೂಜೆ ಎಲ್ಲನೂ ಕೂಡ ಸಿದ್ಧತೆ ಮಾಡ್ಕೊಳ್ಬೋದು. ನಾನು ಈಗಾಗಲೇ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಹೇಗೆ ಮಾಡಬೇಕು, ಜೊತೆಗೆ ಪಾದ ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಪ್ರೇಟ್ ವಿಡಿಯೋಗಳ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ಇನ್ನೂ ನೋಡಿಲ್ಲ ಅಂತಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಗೊಂದಲಗಳಿಗೆ ಎಲ್ಲದಕ್ಕೂ ಕೂಡ ಉತ್ತರವನ್ನು ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.